ರಾತ್ರಿನೇ ಅಕ್ಕಿ ನೆನೆಸೋದು ಅಥವಾ ರುಬ್ಬೋದು ಏನೂ ಬೇಕಾಗಿಲ್ಲ. ಆದ್ರೂ ನೋಡಿ ಎಷ್ಟು ಸಾಫ್ಟಾಗಿ ಸ್ಪಂಜಿಯಾಗಿ ಬಂದಿದೆ ಇಡ್ಲಿ. ತುಂಬಾ ಸಾಫ್ಟಾಗಿ ಬರುತ್ತೆ. ಮಾಡೋದಂತೂ ತುಂಬ ಅಂದರೆ ತುಂಬಾ ಸುಲಭವಾಗಿ ಮಾಡ್ಕೋಬೋದು ಈ ರೆಸಿಪಿ. ನೋಡಿ, ಮೊದಲಿಗೆ ನಾನಿಲ್ಲಿ ಮಿಕ್ಸಿಯಲ್ಲಿ 1 ಕಪ್ ಆಗುವಷ್ಟು ಚಿರೋಟೆ ರವೆ ಹಾಕ್ಕೊತಿದ್ದೀನಿ. ನೀವು ಇದ್ರ ಬದಲಾಗಿ ಬಾಂಬೆ ರವೆ ಕೂಡ ತೊಗೋಬೋದು. ಇವಾಗ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ನೀರು ಹಾಕ್ಕೊತಿದ್ದೀನಿ. ಮತ್ತು ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಮೊಸರು ಹಾಕ್ಕೊತಿದ್ದೀನಿ. ಅಂದರೆ 1 ಕಪ್ ರವಕ್ಕೆ ಒಂದು ಅರ್ಧ ಕಪ್ ಮೊಸರು, ಅರ್ಧ ಕಪ್ ನೀರು ಬೇಕಾಗುತ್ತೆ ಇಲ್ಲಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಕೂಡ ಹಾಕ್ಕೊತಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ತುಂಬಾ ಶೈನಿಂಗಾಗಿ ಬರುತ್ತೆ ಇಡ್ಲಿ. ಮತ್ತು 1 ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಇವಾಗ ಎಲ್ಲ ಸೇರಿಸಿ ಒಂದು 10-20 ಸೆಕೆಂಡ್ ಆಗೋ ತನಕ ಇದನ್ನು ರುಬ್ಕೊಂಡು ತೊಗೊತಿದ್ದೀನಿ. ನಾವು ರುಬ್ಕೊಂಡೇ ತೊಗೊತೀವಲ್ಲ, ಹೀಗಾಗಿ ನೀವಿಲ್ಲಿ ಬಾಂಬೆ ರವೆ ಕೂಡ ಹಾಕೋಬೋದು. ನಾನಿಲ್ಲಿ ಚಿರೋಟೆ ರವೆ ಹಾಕ್ಕೊಂಡಿನಿ. ಇವಾಗ ನೋಡಿ, ಎಲ್ಲ ರುಬ್ಕೊಂಡಿದ್ದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಒಂದು 5 ನಿಮಿಷ ಆಗೋ ತನಕ ರೆಸ್ಟ್ ಮಾಡ್ಕೆ ಬಿಡ್ತಿದ್ದೀನಿ. ನಿಮ್ಮಲ್ಲಿ ಟೈಮ್ ಇಲ್ಲ ಅಂದರೆ ನೀವು ಹಾಗೆ ಕೂಡ ಮಾಡ್ಕೋಬೋದು, ಬಿಡಬೇಕಂತೇನಿಲ್ಲ. ನಾನು ಜಸ್ಟ್ ಇದಕ್ಕೆ ಒಂದು 5 ನಿಮಿಷ ಮಾತ್ರ ಬಿಟ್ಟಿದ್ದೆ. ಇವಾಗ ಇನ್ನೂ ಒಂದು ಸ್ವಲ್ಪ ಮತ್ತೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದಕ್ಕೆ ಸ್ವಲ್ಪ ಗಟ್ಟಿಯಾಗಿತ್ತಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೀವು ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಒಂದು ಈನೋ ಪಾಕೆಟ್ನ ಹಾಕ್ಕೊತಿದ್ದೀನಿ. ಪೂರ್ತಿ ಹಾಕಿಲ್ಲ, ಒಂದು ಸ್ವಲ್ಪ ನಾನು ಈನೋ ಪಾಕೆಟ್ದಾಗ ಈನೋ ಇಟ್ಟಿದ್ದ. ಇವಾಗ ಸ್ವಲ್ಪ ಮೇಲೆ ಈ ರೀತಿ ನೀರು ಹಾಕ್ಕೊತಿದ್ದೀನಿ. ಒಂದರಿಂದ ಒಂದು 2 ಚಮಚ ಆಗುವಷ್ಟು ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ನೀವು ಇದ್ರ ಬದಲಾಗಿ ಅಡುಗೆ ಸೋಡಾ ಕೂಡ ಹಾಕೋಬೋದು. ಬಟ್ ಯಾವ್ದು ಹಾಕೋರು ಭೀ ಕೊನೆಯಲ್ಲೇ ಹಾಕ್ಕೊಳ್ಳಿ. ಮತ್ತು ನಾನು ನೀರು ಕೂಡ ಸೈಡ್ನಲ್ಲಿ ಕುದ್ದಿಕ್ಕಿಟ್ಟಿದ್ದ. ನೀರು ಕುದಿ ಬಂದಾದಮೇಲೆ ನಾನು ಇದರಲ್ಲಿ ಈನೋ ಹಾಕ್ಕೊತಿದ್ದೀನಿ. ಇವಾಗ ಇಡ್ಲಿ ಮಾಡೋದಕ್ಕೆ ನಾನು ಈ ರೀತಿ ಕಪ್ ತೊಗೊಂಡಿದ್ದೀನಿ. ನಿಮ್ಮಲ್ಲಿ ಈ ರೀತಿ ಕಪ್ ಇಲ್ಲ ಅಂದರೆ ನೀವಿಲ್ಲಿ ಇಡ್ಲಿ ನಾರ್ಮಲಾಗಿ ನಾವು ಇಡ್ಲಿ ಮಾಡ್ಕೊತೀವಲ್ಲ, ಆ ರೀತಿ ಕೂಡ ಇಡ್ಲಿನ ನೀವು ಮಾಡ್ಕೋಬೋದು. ಅದು ಕೂಡ ತುಂಬಾ ಸಾಫ್ಟಾಗಿ ಬರುತ್ತೆ. ಇವಾಗ ಸ್ವಲ್ಪ ನಾನಿಲ್ಲಿ ಎಣ್ಣೆ ಹಚ್ಕೊಂಡು ತೊಗೊತಿದ್ದೀನಿ. ಈ ರೀತಿ ಕಪ್ ತೊಗೊಂಬೋದಾದರೆ ಒಂದು ತೆಳ್ಳಗೆ ಬರುತ್ತೆ ಅಲ್ವ ಕಪ್ಪ, ಆ ರೀತಿ ಕಪ್ ತೊಗೊಳ್ಳಿ, ಇಡ್ಲಿ ಸರಿಯಾಗಿ ಬೇಯುತ್ತೆ. ಇವಾಗ ಈ ಚಮಚಲಿಂದ ನಾನು 1 ಚಮಚ ಆಗುವಷ್ಟು ಹಿಟ್ಟ ಮಾತ್ರ ಹಾಕ್ಕೊತಿದ್ದೀನಿ. ಜಾಸ್ತಿ ಹಾಕಬಾರ್ದು, ಉಬ್ಬುತ್ತೆ ಇಡ್ಲಿ. ಓಕೆ ನೋಡಿ, ಅರ್ಧ ಕಪ್ ಮಾತ್ರ ಹಾಕ್ಕೊಂಡಿದ್ದು ನಾನಿಲ್ಲಿ. ನೋಡಿ, ಅರ್ಧನೇ ಕಪ್ ಹಾಕಿ ನಾನಿಲ್ಲಿ. ಇವಾಗ ನೀರು ಕೂಡ ಕುದಿ ಬಂದಿದೆ. ಈ ರೀತಿ ಒಳಗೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದು ನಾನು, ಮತ್ತೆ ಮೇಲೆ ಒಂದು ಇನ್ನೊಂದು ಸ್ಟ್ಯಾಂಡ್ ಇಟ್ಕೊತಿದ್ದೀನಿ. ನೀವು ಬೇಕಾದರೆ ಯಾವುದಾದ್ರೂ ಒಂದು ಪ್ಲೇಟ್ನ ಇಟ್ಕೋಬೋದು. ಇವಾಗ ಮೀಡಿಯಮ್ ಗ್ಯಾಸ್ನಲ್ಲಿ ಇದಕ್ಕೆ ಒಂದು 10 ನಿಮಿಷ ಆಗೋ ತನಕ ನಾನು ಹಬೆಯಲ್ಲಿ ಬೇಯಿಸ್ಕೊಂಡು ತೊಗೊತಿದ್ದೀನಿ. ಇಡ್ಲಿ ಬೇಯಿಸೋದಾದರೆ ಒಂದು 8 ನಿಮಿಷ ಆದರೆ ಸಾಕಾಗುತ್ತೆ. ಈ ರೀತಿ ಕಪ್ನಲ್ಲಾದರೆ ಒಂದು ಮೀಡಿಯಮ್ ಗ್ಯಾಸ್ನಲ್ಲಿ ಒಂದು 10 ನಿಮಿಷ ಆಗೋ ತನಕ ಬಿಡಬೇಕಾಗುತ್ತೆ. ಇವಾಗ ಒಂದು 10 ನಿಮಿಷ ಆಗೋ ತನಕ ನಾನು ಮೀಡಿಯಮ್ ಗ್ಯಾಸ್ನಲ್ಲಿ ಬಿಟ್ಟಿದ್ದ. ಒಂದು ಸ್ವಲ್ಪ ಚೆಕ್ ಮಾಡಿ ನೋಡಿ, ಒಂದು 10 ನಿಮಿಷ ಆದಮೇಲೆ ಇಲ್ಲ ಬೆಂದಿಲ್ಲ ಅಂದರೆ ಇನ್ನೂ ಒಂದು 2 ನಿಮಿಷ ಹಾಗೇ ಬಿಡಿ. ಇದು ಪರ್ಫೆಕ್ಟಾಗಿ ಬಂದಿದೆ. ನಾನು ಚಾಕುಲಿಂದ ಚೆಕ್ ಮಾಡಿ ನೋಡಿದ್ದ, ಕ್ಯಾಮ್ರಾ ಆಫ್ ಇತ್ತು ಅವಾಗ. ಒಂದು 10ರಿಂದ 12 ನಿಮಿಷ ಆಗೋ ತನಕ ಬಿಟ್ಟಿದ್ದ ಅಷ್ಟೇ. ಇವಾಗ ಪೂರ್ತಿ ಬಿಸಿಯಾಗಿದೆ ಅಲ್ವಾ, ಒಂದು ಸ್ವಲ್ಪ ಇದು ತಣ್ಣಗಾಲಿ. ಓಕೆ, ಇವಾಗ ಸ್ವಲ್ಪ ತಣ್ಣಗಾಗಿದೆ. ಇವಾಗ ತಣ್ಣಗಾದ್ಮೇಲೆ ಇದನ್ನು ನಾನು ಡಿಮೋಲ್ಟ್ ಮಾಡ್ಕೊತಿದ್ದೀನಿ.
ಬಿಸಿ ಬಿಸಿ ಇರುವಾಗ ಇಡ್ಲಿ ತೊಕ್ಕೋಬಾರ್ದು, ಒಂದು ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ತೊಕ್ಕೊಳ್ಳಿ. ನೋಡಿ ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ, ತುಂಬಾ ಸಾಫ್ಟಾಗಿ ಬಂದಿದೆ. ನಾವು ಮಲ್ಲಿಗೆ ಇಡ್ಲಿ ಮಾಡ್ತೇವಲ್ಲ ಅದಕ್ಕಿಂತ ಸಾಫ್ಟಾಗಿ ಬಂದಿದೆ ಇದು ಇಡ್ಲಿ. ವಾವ್, ನೋಡಿ ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ. ರುಬ್ಬೋದು ನೆನೆಸೋದು ಏನು ಜಂಜಾಟನೇ ಬೇಡ, ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ ಇಡ್ಲಿ. ನೋಡಿ ಒಂದು ಚೂರು ಕೂಡ ಅದು ಕಪ್ಪಿಗೆ ಅಂಟ್ಕೊಂಡಿಲ್ಲ ಅಂತ ಅರ್ಥ ಇದ್ರದ್ದು, ಇದು ಸರಿಯಾಗಿ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಇಡ್ಲಿ ಅರ್ಥ ಇದ್ರದ್ದು. ನೋಡಿ ನಮ್ಮ ಮಲ್ಲಿಗೆ ಕಪ್ ಇಡ್ಲಿ ತಯಾರಾಗಿದೆ. Okay friends, thank you so much. ಮತ್ತು ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. Thank you.